Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಾರ್ಮಿಕರನ್ನ ವಜಾಗೊಳಿಸಿದ್ದಕ್ಕೆ ಚಿಮಣಿ ಏರಿ ಪ್ರತಿಭಟನೆ ಮಾಡಲಾಗಿದೆ. ಕಾರ್ಮಿಕರನ್ನ ವಜಾಗೊಳಿಸಿದ್ದಕ್ಕೆ ಚಿಮಣಿ ಏರಿ ಪ್ರತಿಭಟನೆ. 510 ಅಡಿ ಎತ್ತರದ ಚಿಮಣಿ ಅದು. ಆ ಒಂದು ಚಿಮಣಿಯನ್ನ ಕಾರ್ಮಿಕ ಏರಿದಾನೆ. ಇದಕ್ಕೆ ಕಾರಣ ಕಾರ್ಮಿಕರನ್ನ ವಜಾ ಮಾಡಿದ್ದು Pandavapura ಸಹಕಾರ ಸಕ್ಕರೆ ಕಾರ್ಖಾನೆಯಲ್ಲಿ ಆಗಿರುವಂತಹ ಘಟನೆ. mandya ಜಿಲ್ಲೆಯ ಪಾಂಡವಪುರದಲ್ಲಿರುವಂತಹ ಸಕ್ಕರೆ ಕಾರ್ಖಾನೆಯನ್ನ ಗುತ್ತಿಗೆ ಪಡೆದಿರುವಂತಹ ನಿರಾಣಿ ಶುಗರ್ ಕಂಪನಿ ಈ ಸಂಸ್ಥೆ ಗುತ್ತಿಗೆ ಪಡ್ಕೊಂಡಿದೆ. 510 ಅಡಿ ಎತ್ತರದ ಚಿಮಣಿಯನ್ನ ಏರಿರುವಂತಹ ಕಾರ್ಮಿಕ ರಾಮಕೃಷ್ಣ. ಕಾರ್ಮಿಕರನ್ನ ಕೆಲಸದಿಂದ ತೆಗೆದಿರುವಂತಹ ನಿರಾಣಿ ಶುಗರ್ ಸಂಸ್ಥೆ. ಹಾಗಾಗಿ ಇದನ್ನು ವಿರೋಧಿಸಿ ಕೆಲ ದಿನಗಳಿಂದ ಕಾರ್ಮಿಕರಿಂದ ಅಹೋರಾತ್ರಿ ಪ್ರತಿಭಟನೆ ಆಗ್ತಾ ಇತ್ತು. ಆದರೆ ಹೆಚ್ಚು ಎಫೆಕ್ಟ್ ಆಗದಿರುವಂತಹ ಕಾರಣ ಈಗೇನಾದ್ರೂ ಒಂದು ಮಾಡಬೇಕು, ವಿಭಿನ್ನವಾಗಿ ಗಮನ ಸೆಳಿಬೇಕು ಅಂತ ರಾಮಕೃಷ್ಣ 510 ಅಡಿ ಎತ್ತರದ ಚಿಮಣಿಯನ್ನ ಏರಿದ್ದಾನೆ. ಕಾರ್ಖಾನೆಯ ಎಲೆಕ್ಟ್ರಿಕ್ ವಿಭಾಗದಲ್ಲಿ ಕೆಲಸ ಮಾಡುವಂತ ರಾಮಕೃಷ್ಣ ಬೆಳಗಿನ ಜಾವ 4 ಗಂಟೆಗೆ ಕಾರ್ಖಾನೆಯ ಚಿಮಣಿಯನ್ನ ಏರಿದ್ದಾನೆ. ಕಾರ್ಮಿಕ ಯಾರು ಇಲ್ಲದಂತಹ ಸಂದರ್ಭದಲ್ಲಿ ಸ್ಥಳಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿ ಬಂದಿದ್ದಾರೆ. ಪೊಲೀಸರ ಭೇಟಿ ಆಗಿದೆ. ಈಗ ಕಾರ್ಮಿಕನನ್ನ ಕೆಳಗಿಳಿಸೋದಕ್ಕೆ ಸಿಬ್ಬಂದಿ ಈಗ ಹರಸಾಹಸ ಪಡ್ತಿದ್ದಾರೆ. ನೀವು ಈ ದೃಶ್ಯ ನೋಡ್ತಿದ್ದೀರಾ ನೋಡಿ, ಇಲ್ಲಿ ರಾಮಕೃಷ್ಣ ಆ ಮೆಟ್ಲುಗಳ ಮೂಲಕ ಏನು ಕಬ್ಬಿಣದ ಮೆಟ್ಲಿದೆ ಅದನ್ನು ಏರಿ ಈಗ ಚಿಮಣಿಯ ಮೇಲೆ ಹತ್ತಿರೋದು. ಇದು ಸುಮಾರು 510 ಅಡಿ ಇದೆ. ನಮ್ಮ ಪ್ರತಿನಿಧಿ ಪ್ರಶಾಂತ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಶಾಂತ್, ಈಗ ಬಹಳ ದಿನಗಳಿಂದ ಈ ಪ್ರತಿಭಟನೆ ನಡೀತಾ ಇತ್ತು. ಆದ್ರೆ ಏನಾದ್ರೂ ಒಂದು ಗಮನ ಸೆಳಿಬೇಕು ಅಂತಂದ್ರೆ ಇಂಥದ್ದೇನಾದ್ರೂ ಮಾಡಬೇಕಾಗತ್ತೆ. ಕೆಲವು ಸಂದರ್ಭದಲ್ಲಿ ನೋಡಿದೀವಿ, ಅದು ಸರಿನೋ ತಪ್ಪೋ ಸೆಕೆಂಡ್ರಿ. ಆದ್ರೆ ಏನು ಇವರ ಒತ್ತಾಯ ಏನು? ರಾಮಕೃಷ್ಣ ಈಗ ಏನ್ ಹೇಳ್ತಿದ್ದಾನೆ? ಕೆಳಗಿಳಿಯೋದಕ್ಕೆ ಒಪ್ತಾ ಇದ್ದಾನೋ ಹೇಗೆ ಅಂತ?
ಅವಿನಾಶ್, ಸಕ್ಕರೆ ಕಾರ್ಖಾನೆಯಿಂದ ನೌಕರರನ್ನ ವಜಾಗೊಳಿಸಿರೋದನ್ನ ಖಂಡಿಸಿ ಜೊತೆಗೆ ನ್ಯಾಯಕ್ಕಾಗಿ ಆಗ್ರಹಿಸಿ ಈ ಒಂದು ಕಾರ್ಖಾನೆಯಲ್ಲಿ ವಜಾಗೊಂಡಿರುವಂತಹ ಕಾರ್ಮಿಕ ಈ ಒಂದು ಕಾರ್ಖಾನೆಯಲ್ಲಿರುವಂತಹ ಸುಮಾರು 510 ಅಡಿ ಎತ್ತರದ ಚಿಮಣಿಯ ಮೇಲೇರಿ ನ್ಯಾಯಕ್ಕಾಗಿ ಕೂಡ ಆಗ್ರಹಿಸ್ತಾ ಇದ್ದಾನೆ. ನಾನಿವಾಗ ಸ್ಥಳದಲ್ಲಿದ್ದೀನಿ, ದೃಶ್ಯದಲ್ಲಿ ಕೂಡ ನೋಡ್ಬೋದು. ಇದು mandya ಜಿಲ್ಲೆ ಪಾಂಡವಪುರದಲ್ಲಿರುವಂತಹ ಸಹಕಾರಿ ಸಕ್ಕರೆ ಕಾರ್ಖಾನೆ. ಇದೀಗ ಇದನ್ನ ನಿರಾಣಿ ಶುಗರ್ ಸಂಸ್ಥೆಯವರು ಕೂಡ 40 ವರ್ಷಗಳಿಗೆ ಲೀಸ್ ತೆಗೆದುಕೊಂಡು ಫ್ಯಾಕ್ಟರಿಯನ್ನು ಕೂಡ ರನ್ ಮಾಡ್ತಿರುವಂಥದ್ದು. ಆದ್ರೆ ಇದೀಗ ಏಕಾಏಕಿ 19 ಜನ ಕಾರ್ಮಿಕರನ್ನ ಕೆಲಸದಿಂದ ತೆಗೆದಿದ್ದಾರೆ. ನಮಗೆ ನ್ಯಾಯ ಬೇಕು, ಕೋರ್ಟಿಗೆ ಹೋದ್ರೂ ಕೂಡ ನ್ಯಾಯ ಸಿಗ್ತಿಲ್ಲ ಅಂತೇಳಿ ಕಳೆದ ಕೆಲವು ದಿನಗಳಿಂದಲೂ ಕೂಡ ಇಲ್ಲಿರುವಂತಹ ಸಾಕಷ್ಟು ಜನರು ಕೂಡ, ಅಂದ್ರೆ 19 ಜನ ನೌಕರರು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆಡಳಿತ ಸಂಸ್ಥೆ ಇದುವರೆಗೂ ಕೂಡ ಯಾವುದೇ ರೀತಿಯ ಮಾತುಕತೆಯನ್ನು ಕೂಡ ನಡೆಸ್ತಾ ಇಲ್ಲ. ನಮಗೆ ಕಳೆದ 20 ವರ್ಷಗಳಿಂದಲೂ ಕೂಡ ಈ ಒಂದು ಕಾರ್ಖಾನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ವಿ. ಆದ್ರೆ ಈ ಒಂದು ಸಂಸ್ಥೆ ಇದನ್ನ ಗುತ್ತಿಗೆ ಪಡೆದ ನಂತರದಲ್ಲಿ ನಮ್ಮನ್ನ ಏಕಾಏಕಿ ಯಾವುದೇ ರೂಲ್ಸ್ ಗಳನ್ನ ಕೂಡ ಫಾಲೋ ಮಾಡದೆ ಕೆಲಸದಿಂದ ತೆಗೆದುಹಾಕಿದೆ ಅಂತೇಳಿ ಕಳೆದ ಹಲವು ದಿನಗಳಿಂದಲೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಆದ್ರೆ ಇವತ್ತು ಈ ಒಂದು ಫ್ಯಾಕ್ಟರಿಯಲ್ಲಿ ಹಿಂದೆ ಎಲೆಕ್ಟ್ರಿಕ್ ವಿಭಾಗದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ ಮದ್ದೂರು ಮೂಲದ ರಾಮಕೃಷ್ಣ ಅಂತ ಬೆಳಗಿನ ಜಾವ ಏಕಾಏಕಿ ಈ ಒಂದು 510 ಅಡಿ ಎತ್ತರದಲ್ಲಿರುವಂತಹ ಆ ಚಿಮಣಿಯ ಮೇಲೇರಿ ನ್ಯಾಯಕ್ಕಾಗಿ ಆಗ್ರಹಿಸ್ತಿದ್ದಾರೆ. ದೃಶ್ಯದಲ್ಲಿ ನೋಡೋದ್ರು ಕೂಡ ಕಾಣಿಸ್ತಾ ಇದೆ, ಮೇಲ್ಭಾಗದಲ್ಲಿ ಕೂತ್ಕೊಂಡಿದ್ದಾರೆ. ಬೆಳಗಿನ ಜಾವ 4 ಗಂಟೆಗೆ ಹತ್ತಿ ಸುಮಾರು ಈಗ 11 ಗಂಟೆ ಆದ್ರೂ ಕೂಡ ಅಲ್ಲೇ ಇರುವಂತದ್ದು. ತಿಂಡಿಯನ್ನು ಕೂಡ ತಿಂದಿಲ್ಲ, ನೀರು ಕೂಡ ಕುಡ್ದಿಲ್ಲ. ಈಗಾಗಲೇ ಅವ್ರನ್ನ ಕೆಳಗಿಳಿಸುವಂತ ಪ್ರಯತ್ನವನ್ನು ಕೂಡ ಇಲ್ಲಿರುವಂತಹ ಸಿಬ್ಬಂದಿಗಳಾಗಿರ್ಬೋದು ಬೇರೆ ಬೇರೆ ಮಾಡ್ತಾರೆ. ಈಗ ಸ್ಥಳಕ್ಕೆ ಈಗಾಗಲೇ ತಹಸೀಲ್ದಾರ್ ಆಗಿರ್ಬೋದು, ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿ ಕೂಡ ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿರುವಂತಹ ಎಲ್ಲ ಕಾರ್ಮಿಕರು ಹೇಳ್ತಿರುವಂತದ್ದು, ನಮಗೆ ಸಾಕಷ್ಟು ಕಡಿಮೆ ಸಂಬಳ ಬರ್ತಿತ್ತು, ಅದರಿಂದನೇ ನಮ್ಮ ಜೀವನ ನಡೀತಾ ಇತ್ತು. ಆದ್ರೆ ಈ ರೀತಿ ಏಕಾಏಕಿ ನಮ್ಮನ್ನ ಕೆಲಸದಿಂದ ತೆಗೆದಿದ್ದಾರೆ ಅನ್ನೋಂಥದ್ದನ್ನ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ರಾಮಕೃಷ್ಣ ಕೂಡ ಅದನ್ನೇ ಆಗ್ರಹಿಸ್ತಿರುವಂತದ್ದು, ಪುನಃ ಮತ್ತೆ ನಮ್ಮನ್ನ ಕೆಲಸಕ್ಕೆ ತೆಗೆದುಕೊಳ್ಳಬೇಕು, ಅಲ್ಲಿವರೆಗೂ ಕೂಡ ನಾನು ಕೆಳಗಿಳಿಯಲ್ಲ ಅಂತ. ಈ ನಿಟ್ಟಿನಲ್ಲಿ ಈಗಾಗಲೇ ತಹಸೀಲ್ದಾರ್ ಆಗಿರ್ಬೋದು, ಪೊಲೀಸ್ ಇಲಾಖೆ ಜೊತೆಗೆ ಇಲ್ಲಿನ ಆಡಳಿತ ಸಿಬ್ಬಂದಿಗಳು ಕೂಡ ಈಗಾಗಲೇ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಕೆಳಗಿಳಿಸಿ ಅವ್ರಿಗೆ ನ್ಯಾಯವನ್ನು ಕೊಡಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ನಮಗೆ ನ್ಯಾಯ ಸಿಕ್ಕ ನಂತರದಲ್ಲಿ ನಾನು ಆ ಒಂದು ಚಿಮಣಿಯಿಂದ ಕೆಳಗಿಳಿತೀನಿ ಅಂತಲೂ ಕೂಡ ವಜಾಗೊಂಡಿರುವಂತ ನೌಕರ ಏನಿದ್ದಾರೆ ರಾಮಕೃಷ್ಣ ಅವರು ಕೂಡ ಆಗ್ರಹಿಸ್ತಾ ಇರುವಂತದ್ದು.
ಅದು ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ಈಗ ಏನಾದ್ರೂ ಆತನನ್ನ ಕನ್ವಿನ್ಸ್ ಮಾಡ್ಲಾಯ್ತಾ? ಕೆಳಗಿಂದ ವಾಯ್ಸ್ ಕೇಳುತ್ತಾ ಅಲ್ಲಿಗೆ? ಆ ಹೈಟಿಗೆ ಏನಾದ್ರೂ ಕೇಳುತ್ತಾ ನಾವು ಮಾತನಾಡಿದಾಗ? ಕೆಳಗಿಳಿಯೋಕೆ ಏನಾದ್ರೂ ಪ್ರಯತ್ನ ಪಡ್ತಿದಾರಾ? ಆತನಿಗೆ ಏನಾದ್ರೂ ಹೇಳಿ ಭರವಸೆ ಮೂಡಿಸಿ ಏನಾದ್ರೂ ಪ್ರಯತ್ನ ಆಗ್ತಿದ್ಯಾ ಹೇಗೆ ಅಂತ?
ಅವಿನಾಶ್, ಪ್ರಾರಂಭದಲ್ಲಿ ಆತ ಆ ಒಂದು ಚಿಮಣಿಯ ಮೇಲೇರಿದಂತ ಸಂದರ್ಭದಲ್ಲಿ ಆತ ಮೊಬೈಲ್ ಕೂಡ ತೆಗೆದುಕೊಂಡು ಹೋಗಿದ್ದ. ಆದ್ರೆ ಆ ನಂತರದಲ್ಲಿ ಆ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರುವಂತದ್ದು. ಆತನ ಜೊತೆಯಲ್ಲಿ ಈಗೇನು ಪ್ರತಿಭಟನೆ ಮಾಡ್ತಿದ್ರು ಅಂದ್ರೆ ಇತರೆ 19 ಜನ ವಜಾಗೊಂಡಿದ್ರು. ಅವರ ಜೊತೆಯಲ್ಲಿ ಈಗ ಒಂದು ಈ ಕಂಪನಿಯ ಆಡಳಿತ ಮಂಡಳಿ ಆಗಿರ್ಬೋದು, ಸ್ಥಳೀಯ ಪ್ರತಿನಿಧಿಗಳಾಗಿರ್ಬೋದು, ತಹಸೀಲ್ದಾರ್ ಬಂದಿದ್ದಾರೆ, DYSP ಬಂದಿದ್ದಾರೆ, ಅವರೆಲ್ಲರೂ ಕೂಡ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ನಿಮ್ನೆಲ್ಲರನ್ನೂ ಕೂಡ ಕೆಲಸಕ್ಕೆ ಸೇರಿಸ್ಕೊಳ್ಳುವ ನಿಟ್ಟಿನಲ್ಲಿ ಚರ್ಚೆ ಕೂಡ ನಡೀತಾ ಇದೆ. ಈ ಒಂದು ತೀರ್ಮಾನಗಳ ಆದ ನಂತರದಲ್ಲಿ ಆತ ಕೆಳಗಿಳಿತೀನಿ ಅಂತಲೂ ಕೂಡ, ಯಾಕಂದ್ರೆ ಈಗ ಏನಾರ ಪೊಲೀಸರು ಏಕಾಏಕಿ ಮೇಲತ್ತಿ ಆತನನ್ನ ಕೆಳಗಿಳಿಯಕ್ಕೆ ಹೋದಂತ ಪ್ರಯತ್ನ ಮಾಡಿದಂತ ಸಂದರ್ಭ ಬೇರೆ ಯಾವುದೇ ರೀತಿ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲೂ ಕೂಡ ಇದುವರೆಗೂ ಕೂಡ ಆತನನ್ನ ಸಂಪರ್ಕ ಮಾಡಿಲ್ಲ. ಮೊಬೈಲ್ ತೆಗೆದುಕೊಂಡು ಹೋಗಿದ್ರು ಕೂಡ ಆತನ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರುವಂತದ್ದು. ಕೆಳಭಾಗದಲ್ಲಿ ಇರುವಂತವ್ರು ಕೂಡ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಆತ ಹೇಳ್ತಿರುವಂತದ್ದು, ನಮ್ಮನ್ನ ಕೆಲಸದಿಂದ ತೆಗೆದಾಕಿದ್ದಾರೆ, ನಂಗೆ ಇದೇ ಕಂಪನಿ ಕೂಡ ಆಧಾರ ಆಗಿತ್ತು, ಇಡೀ ಕುಟುಂಬ ಕೂಡ ನನ್ನನ್ನ ಅವಲಂಬಿಸ್ಯಾರ, ಹಾಗಾಗಿ ಪುನಃ ನನ್ನನ್ನ ಈ ಒಂದು ಕಾರ್ಖಾನೆಗೆ ಕೆಲಸಕ್ಕೆ ಸೇರಿಸ್ಕೊಳ್ಬೇಕು ಅನ್ನೋ ಇದ್ದಾರೆ. ಹೀಗಾಗಿ ಆತನ ಜೊತೆಯಲ್ಲಿ ಬೇರೆ ಏನೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ರು ವಜಾಗೊಂಡಂತ ಕಾರ್ಮಿಕರು, ಅವರ ಜೊತೆಯಲ್ಲಿ ಈಗ ಆಡಳಿತ ಮಂಡಳಿ ಮತ್ತೆ ತಾಲೂಕು ಆಡಳಿತ ಕೂಡ ಮಾತುಕತೆ ನಡೆಸ್ತಾ ಇದೆ. ಅಲ್ಲಿ ಒಂದು ಚರ್ಚೆ ಮಾಡಿದ ನಂತರದಲ್ಲಿ ಏನು ತೀರ್ಮಾನ ಆಗುತ್ತೆ, ಆ ಒಂದು ತೀರ್ಮಾನ, ಒಂದು ಮೆಸೇಜ್ ಅನ್ನ ಮೇಲತ್ತಿರುವಂತ ರಾಮಕೃಷ್ಣ ಅವ್ರಿಗೂ ತಿಳಿಸಿ ಆ ನಂತರದಲ್ಲಿ ಕೆಳಗಿಳಿಸುವಂತ ಪ್ರಯತ್ನವನ್ನ ತಾಲೂಕು ಆಡಳಿತ ಮತ್ತೆ ಇಲ್ಲಿನ ಆಡಳಿತ ಮಂಡಳಿ ಕೂಡ ಮಾಡುತ್ತೆ. ಅವಿನಾಶ್.
ಎಸ್, ಧನ್ಯವಾದ ಪ್ರಶಾಂತ್ ಮಾಹಿತಿಗಾಗಿ. ಇದು ಸದ್ಯಕ್ಕೆ ರಾಮಕೃಷ್ಣ ಚಿಮಣಿ ಮೇಲಿರೋದು. ಸೊ ಹಾಗಾಗಿ ನಮ್ಮ ಒತ್ತಾಯಗಳನ್ನು ಏನೇನಿದೆ ಅದನ್ನು ಅವ್ರು ಒಪ್ಪೋ ತನಕ ನಾನು ಕೆಳಗಿಳಿಯಲ್ಲ ಅಂತ. ಯಾಕಂದರೆ ಇಷ್ಟು ಜನರನ್ನು ನೀವು ಕೆಲಸದಿಂದ ತೆಗೆದಿದ್ದಾರೆ, ಎಲ್ಲಿಗೆ ಹೋಗ್ಬೇಕು ಅವರು? ಸೊ ನನ್ನ ಡಿಮ್ಯಾಂಡ್ ಕ್ಲಿಯರ್ ಆಗೋವರೆಗೂ ಕೂಡ ನಾನು ಕೆಳಗಿಳಿಯಲ್ಲ ಅಂತ ಈಗ ಆತ ಪಟ್ಟು ಹಿಡಿದಿದ್ದಾನೆ. Pandavapura ಸಹಕಾರ ಸಕ್ಕರೆ ಕಾರ್ಖಾನೆಯಲ್ಲಿ ಆಗಿರುವಂಥ ಘಟನೆ ಇದು.